ಸರ್, ಅದೇ ಅವ್ರಿಗೊಂದು ಶಕ್ತಿ ಇದೆ, ನಾನೇನೋ ಮಾಡಬೇಕು ಅನ್ನುವಂಥ ಆಲೋಚನೆಯಲ್ಲಿ ಇದ್ದಂಥವ್ರು. ಸೊ ಇದ್ದಕ್ಕಿದ್ದಂತೆ ಇಂತಹ ಒಂದು ಘಟನೆಯಲ್ಲಿ ಸಿಲುಕಿದ್ರೆ ಅಂದಾಗ ಸಹಜವಾಗಿ ಎಲ್ರಿಗೂ ಶಾಕ್ ಆಯಿತು. ಬಟ್ ನಿಮ್ಗೇನು ಅನ್ನಿಸ್ತು ಸರ್ ಈ ಕೊಲೆ ಪ್ರಕರಣದ ವಿಚಾರವಾಗಿ?
ಸರ್, ಇಡೀ ನಮ್ಮ ಇಡೀ ಇಂಡಸ್ಟ್ರಿಗೆ ನೋವಾಯಿತು. ಮತ್ತು ಈ ವಿಚಾರವಾಗಿ ನಿಮ್ಮ ನಿಮ್ಗಳು ನಿಮ್ಗಳಿಗೂ ತುಂಬಾ ಜನ ಹೇಳಿದ್ದಾರೆ. ಮೊನ್ನೆ ಡಾಲಿ ಅವರು ಆ ವಿಚಾರ ತುಂಬ ಚೆನ್ನಾಗಿ ಮಾತಾಡಿದ್ರು, ತರುಣ್ ಸರ್ ಚೆನ್ನಾಗಿ ಮಾತಾಡಿದ್ರು. ಅವರು ಅವ್ರು ಏನು ಮಾಡಿಲ್ಲ ಅನ್ನೋ ಒಂದು ನಂಬಿಕೆ ಇದೆ, ಆ ನಂಬಿಕೆ ನಂಬಿಕೆಯಾಗಿ ಹೊರಹೊಮ್ತಾರೆ ಇವರು, ಹೊರಬರ್ತಾರೆ ಅನ್ನೋದು ಇದಿದೆ ಅಂದರು. ಮತ್ತು ಡಾಲಿ ಅವರು ಹೇಳಿದ್ರು, ಈಗ ರೇಣುಕಾಸ್ವಾಮಿ ಥರದವರು ನಮ್ಮ ಮನೆಯವರಾಗಿದ್ದು, ಆ ಒಂದು ಆಪಾದನೆಗೆ ಒಳಗಾಗಿರೋರು ನಮ್ಮ ಮನೆಯವ್ರಿಗೆ ನಮ್ಮನೆಯವರೇ ಆಗಿದ್ದಾಗ ಎಷ್ಟು ನೋವಾಗುತ್ತೆ ಅಂತ ಡಾಲಿ ಅವರು ಹೇಳಿದ್ರು. ಸೊ ನಾವು ಏನೇ ಹೇಳಿದ್ರು ಸರ್, ಒಂದು ಅದಕ್ಕೆ ಒಂದು ತನಿಖೆ ತಂಡ ಇದೆ, ಕಾನೂನು ಇದೆ, ಕಾನೂನು ಚೌಕಟ್ಟಲ್ಲಿದೆ. ಇದು ನಾವು ಇಲ್ಲಿ ಕುತ್ಕೊಂಡು ಮಾತಾಡಿದ್ರು ಏನು ಇದಾಗುತ್ತೆ. ಬಟ್ ಒಂದಂತೂ ಸತ್ಯ ಸರ್, ಮಹಾಭಾರತದೊಂದು ಒಂದು ವಾಕ್ಯ ತುಂಬ ಚೆನ್ನಾಗಿದೆ. ಅಂದರೆ ದ ಇವರು ಶ್ರೀಕೃಷ್ಣ ಅರ್ಜುನನ್ಗೆ ಹೇಳೋದು, ಈ ಸಮಯ ಕಳೆದು ಹೋಗುತ್ತದೆ ಅಂತ. ಅದು ಸಂತೋಷದ್ದಾಗಿರಲಿ ದುಃಖದ್ದಾಗಿರಲಿ, ಈ ಸಮಯ ಕಳೆದು ಹೋಗುತ್ತದೆ ಅಂತ ಒಂದು ಪದ ಹೇಳಿದೆ. ಅದು ಅದು ಈ ಈ ವಿಚಾರದಲ್ಲಿ ನಾನು ಹೇಳಬಲ್ಲೆ ಅಷ್ಟೆ. ಯಾಕೆಂದರೆ ಅದು ಚೌಕಟ್ಟಲ್ಲಿ ಇರೋದ್ರಿಂದ ನಾವು ಏನು ಮಾತಾಡೋದು.
ಸರ್, ಇದೆಲ್ಲದರ ಜೊತೆಗೆ ಅದೇ ಸಹಜವಾಗಿ ಅದೇ Kaatera ದ ಡೈಲಾಗ್ಗಳು ಚರ್ಚೆಯಲ್ಲಿರ್ತಕ್ಕಂಥದ್ದು. ಒಂದು ಮಾತು ಹೇಳಿದ್ರಿ, ಒಂದು ಡೈಲಾಗ್ ಬರೆದಿದ್ರಿ, ಅರೆ ಮಚ್ಚು ಎರಡು ದಪ್ಪ ಕೆಂಪಾಗುತ್ತೆ, ಒಂದು ಸಾರಿ ರಕ್ತದಲ್ಲಿ ಬೆ ನೆಂದಾಗ, ಇನ್ನೊಂದು ಸಾರಿ ಬೆಂಕಿಯಲ್ಲಿ ಬೆಂದಾಗ ಅನ್ನುವಂಥದ್ದು. ಸರ್, ಈ ಡೈಲಾಗ್ಗಳನ್ನ ತುಂಬ ದರ್ಶನ್ ಸರ್ ಇಷ್ಟಪಟ್ಟಿದ್ರು ಅನ್ನೋಂಥ ಮಾತು ಕೂಡ ಸಾಕಷ್ಟು ಸರಿ ಹೇಳಿದ್ರಿ. ಈ Kaatera ದ ಯಾವ ಡೈಲಾಗ್ಗಳನ್ನು ತುಂಬ ಅವರಿಗೆ ಹತ್ರ ಆಗಿತ್ತು, ಯಾವುದನ್ನು ತುಂಬ ನಿಮ್ಮ ಹತ್ರ ಚರ್ಚೆ ಮಾಡಿದರು ಅನ್ನೋದು?
ಸರ್, Kaatera ಚಿತ್ರದಲ್ಲಿ ಅವರು ಒಂದು ಸಿನಿಮಾ ಚಿತ್ರೀಕರಣದಲ್ಲೇ ಒಂದು ಮುಕ್ಕಾಲು ಗಂಟೆ ಚಿತ್ರೀಕರಣ ನಿಲ್ಲಿಸಿ ಚರ್ಚೆ ಮಾಡಿದ್ದಂಥದ್ದು. ಆ ಒಬ್ಬ ಸಣ್ಣ ಮಗು ಆ ದೊಡ್ಡವ್ರ ಮನೆಯಲ್ಲಿ ಇದನ್ನು ನೀರನ್ನ ಕಚ್ಕೊಂಡು ಕುಡಿದುಬಿಟ್ಟ ಅಂದ್ಬಿಟ್ಟು ಅವ್ನಿಗೆ ಚಡಿ ಇಟ್ಕೊಡ್ತಾರೆ. ಆವಾಗ ದರ್ಶನ್ ಸಾರು ಅದಾದಮೇಲೆ ಅವ್ನು ಸಣ್ಣ ಹುಡುಗ, ನೀವು ದೊಡ್ಡವರು, ಅವನ್ನ ಕ್ಷಮಿಸ್ಬಿಟ್ಟಿದ್ರೆ ಇನ್ನೂ ದೊಡ್ಡ ಮಟ್ಟಕ್ಕೆ ಹೋಗ್ಬಿಡ್ತಾಯಿದ್ರಿ ನೀವು ಅಂತ ಹೇಳೋದಿದೆಯಲ್ಲ, ಅದು ಬೇಕಾ ಬೇಡವಾ ಅನ್ನೋದು ನಮ್ಮ ತಂಡದಲ್ಲಿ ಇದಾಯಿತು. ಆವಾಗ ದರ್ಶನ್ ಸಾರು ಅವಿನಾಶ್ ಸಾರು ಇಬ್ಬರೂ ಶೂಟಿಂಗ್ ನಿಲ್ಲಿಸ್ಬಿಟ್ಟು ಇಲ್ಲ ಇರಲಿ ಇದು ಅಂತ ಅದಕ್ಕೊಂದು ಚರ್ಚೆ ಮಾಡಿ, ಮತ್ತು ಪ್ರತಿಯೊಂದು ಸೀನ್ಗೂ ಒಳಗಡೆ ಇಳಿದು ಕೆಲಸ ಮಾಡಿದ್ದಾರೆ. ತುಂಬ ಕಷ್ಟ ಆಯಿತು ಸರ್. ಆ ಒಂದು ಸೆಟ್ ಹಾಕಿದ್ರು ಬಾವಿದು ಹೈದ್ರಾಬಾದಲ್ಲಿ, ಒಂದು ನೂರು ಜನನ ಆ್ಯಕ್ಷನ್ ಸೀಕ್ವೆನ್ಸಲ್ಲಿ ಇದು ಮಾಡೋದು. ಪ್ರತಿ ಶಾಟ್ಗೂ ಏನಿಲ್ಲ ಅಂದ್ರೂ ನೂರು ನೂರೈವತ್ತು ಶಾಟ್ ತೆಗಿತಾರೆ. ಅಂದರೆ ಕ್ಲಿಕ್ ಆಗೋದು, ಸೆಲೆಕ್ಟ್ ಆಗೋದು ಬೇರೆ, ಓಕೆ ಆಗೋದು. ಬಟ್ ಈ ಅಪ್ಪ ಪ್ರತಿ ಸತಿನೂ ಕೆಳಗಡೆಯಿಂದ ಹೋಗಿ ಬೆಟ್ಟದ ಮೇಲೆ ಹೋಗಿ ಅಲ್ಲಿ ಒಂದು ರೌಂಡು, ಎರಡು ರೌಂಡು, ಮೂರು ರೌಂಡು ಓಡಿ ಅವ್ರನ್ನ ಹೊಡೆಯೋದಿದೆಯಲ್ಲ, ಅದು Ram Lakshman sir stunt master. ಆದರೆ ನಾನು ಹೇಳೋದು, ಒಂದು ಸಾಹಸ ದೃಶ್ಯ ಆಗಲಿ ಅಷ್ಟು ಒಳಗಡೆಗೆ ಹೋಗೋದು, ಮತ್ತು ಎಮೋಷನಲ್ಲು, ಈಗೇನು ಬದುಕಿದೀವ ಅನ್ನೋದೊಂದು ಡೈಲಾಗ್ ಇದೆ. ಅದು ಕುಡಿಯೋ ನೀರು ನಮ್ಮದಲ್ಲ, ಓಡಾಡೋ ದಾರಿ ನಮ್ಮದಲ್ಲ, ಆ ಥರದ್ದೆಲ್ಲ ಎಮೋಷನಲಿ ಕನೆಕ್ಟ್ ಆಗೋದು ಎಲ್ಲ ಇದರಲ್ಲೂ ಅಷ್ಟೇ ಸರ್. ಪರಿಪೂರ್ಣ ನಟ ಅನ್ನಿಸ್ತು. ಹಾಂ ಸರ್.
ಸರ್, ಅದೇ ಎರಡು ಸಂದರ್ಭಗಳನ್ನು ಮತ್ತೆ ನೆನೆಸೋಕೆ ಇಷ್ಟಪಡ್ತೇನೆ. ಅಂದರೆ ಆ ಸಣ್ಣ ಮಗುವಿಗೆ ಚಡಿ ಏಟು ಕೊಟ್ಟಿರೋಂತಹ ಘಟನೆನೇ ಅವರಷ್ಟು ತುಂಬ ಗಂಭೀರವಾಗಿ, ಅಂದರೆ ಅದನ್ನು ಆಳವಾಗಿ ಯೋಚನೆ ಮಾಡಿದ್ರು. ಒಂದು ಮುಕ್ಕಾಲು ಗಂಟೆ ಶೂಟಿಂಗ್ ನಿಲ್ಲಿಸಿದ್ರು ಅನ್ನುವಂಥದ್ದು, ಕ್ಷಮಾಗುಣ ಇರಬೇಕಿತ್ತು ಅನ್ನುವಂಥ ಅರ್ಥದಲ್ಲಿ ಮಾತನಾಡಿರುವಂಥದ್ದು. ಇದೆಲ್ಲದರ ಜೊತೆಗೆ ಇನ್ನೊಂದು, ಈಗ ನಾವು ಬದುಕಿದ್ದೀವ ಅನ್ನುವಂಥ ಭಾವನೆ ಆಗಿರ್ಬೋದು. ಎಲ್ಲ ಅವರ ವೈಯಕ್ತಿಕ ಬದುಕಲ್ಲೂ ಕೂಡ ಅವರೊಂದು ಸಣ್ಣ ಕ್ಷಮಾಗುಣ ಇದ್ದಿದ್ದರೆ ಅಥವಾ ಆ ಸಂದರ್ಭವನ್ನು ಅವ್ರು ಕ್ಷಮಿಸಿದರೆ ಇಂಥದ್ದೊಂದು ದೊಡ್ಡ ಅವಘಡಕ್ಕೆ ಕಾರಣ ಆಗ್ತಿರ್ಲಿಲ್ವೇನೋ ಅನ್ನುವಂಥ ಚರ್ಚೆ ಸರ್.
ಆದರೆ ಈಗ ಈಗ ನಾವು ನಾವು ನಮಗೇನು ಗೊತ್ತಿಲ್ವಲ್ಲ ಸರ್. ಈಗ ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ, ಮತ್ತೊಬ್ರಿಗೂ ಗೊತ್ತಿಲ್ಲ. ನಮ್ಮ ಕಿವಿಗಳಿಗೆ ಬೀಳೋದನ್ನು ನಾವು ನಾಲ್ಗೆಗೆ ತಗೋತಾ ಇದ್ದೀವಿ. ಬಟ್ ಏನಾಗಿದೆ ಅದಕ್ಕೆ ಕಾನೂನು ರೀತಿಯಲ್ಲೇ ಆಗಬೇಕು. ಆರೋಪಿ ಸ್ಥಾನದಲ್ಲಿದ್ದಾರೆ. ತರುಣ್ ಸರ್ ಹೇಳ್ದಂಗೆ ಅವ್ರು ಮಾಡಿಲ್ಲ ಅನ್ನೋ ನಂಬಿಕೆನಲ್ಲೇ ಎಲ್ಲ ಇದ್ದೀವಿ. ಸೊ ಯಾಕೆ ಆಗಬಾರ್ದು, ಅವ್ರು ಮಾಡದೇ ಇರ್ಬೋದು. ಅದನ್ನು ತನಿಖಾಧಿಕಾರಿಗಳು, ಅದಕ್ಕೊಂದು ತಂಡ ಕೆಲಸ ಮಾಡ್ತಿದೆ, ಹಗಲು ಎರಡು ಅದಕ್ಕೊಂದು ಸಾಕ್ಷಿಗಳು ಇದೆ, ಅದಕ್ಕೆ ಘನ ನ್ಯಾಯಾಲಯ ಇದೆ. ಅವ್ರು ಏನು ತೀರ್ಪು ಕೊಡ್ತಾರೋ ಅದಕ್ಕೆ ಬದ್ಧವಾಗಿರಬೇಕು. ಆ ಅದ್ರ ಆ ನಿಟ್ಟಿನಲ್ಲಿ ಕೆಲಸಗಳಾಗ್ತಾಯಿದೆ. ಬಟ್ ಯಾವ ದರ್ಶನ್ ಸರ್, ಇವಾಗ ನಮ್ಮ ಅಣ್ಣ ತಪ್ಪು ಮಾಡಿದಾಗ ಹೌದು ಅಣ್ಣನ ಬಿಟ್ಕೊಡೋಕ್ಕೆ ಸಾಧ್ಯ ಇಲ್ಲ. ಈಗ ರೇಣುಕಾಸ್ವಾಮಿ ಅವರು ಇಲ್ಲ ಹಂಗಂತ ನಾವು ಅವ್ರ ಬಗ್ಗೆ ನಾವು ಇದು ಮಾಡೋಂಗಿಲ್ಲ, ಅದೊಂದು ಜೀವ, ಅದ್ರ ಬಗ್ಗೆನೂ ಮಾತಾಡಬೇಕಾಗುತ್ತೆ. ಬಟ್ ಯಾರು ಮಾಡಿರೋದು, ಯಾಕೆ ಮಾಡಿರೋದು, ಎಲ್ಲಿ ಮಾಡಿರೋದು, ಹೆಂಗೆ ಮಾಡಿರೋದು, ಇದು ಎಲ್ಲ ಪ್ರಶ್ನೆಗಳಿಗೂ ಒಂದು ತನಿಖಾ ತಂಡನೇ ಕೆಲಸ ಮಾಡ್ತಾಯಿದೆ. ಅವು ಕೆಲವೇ ದಿನಗಳಲ್ಲಿ ಅದಕ್ಕೊಂದು ತೀರ್ಪು ಸಿಗುತ್ತೆ. ಸೊ ಅಲ್ಲಿವರೆಗೂ ಕಾಯಬೇಕಾಗತ್ತೆ ಸರ್.